Hello friends, welcome back to my channel. So friends, ಇವತ್ತು ನಾನು ಮನೆಯಲ್ಲಿ ತುಂಬ ಸುಲಭವಾಗಿ ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಇದನ್ನು ನಾವು ಏನಿಲ್ಲ ಅಂದ್ರೂ ಒಂದು ವಾರ ಹದಿನೈದು ದಿನದವರೆಗೂ ಸ್ಟೋರ್ ಮಾಡಿಕೊಂಡು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಮೊದಲನೇದಾಗಿ ಇದಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ನೋಡ್ಕೊಂಬರೋಣ. ಅದಕ್ಕಿಂತ ಮೊದಲನೇದಾಗಿ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ, ನಿಪ್ಪಟ್ಟನ್ನ ಹೇಗೆ ಮಾಡೋದು ಮತ್ತು ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಮೊದಲನೇದಾಗಿ ನೋಡ್ಕೊಂಬರೋಣ ಅಲ್ವಾ. ಎಸ್, ಇವತ್ತು ಈ ರೆಸಿಪಿನ ನಿಮಗೆ ಮಾಡಿ ತೋರಿಸ್ತಾ ಇರೋದು ನನ್ನ ಸಿಸ್ಟರು. ಸೊ ಹೇಗೆ ಮಾಡಿದಾಳೆ ಅಂತ ನೋಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಇವಾಗ ನಿಪ್ಪಟ್ಟು ಮಾಡಲಿಕ್ಕೆ ಏನೇನು ಸಾಮಗ್ರಿ ಬೇಕು ಅನ್ನೋದನ್ನು ಹೇಳ್ತಾಳೆ, ನೋಡ್ಕೊಳ್ಳಿ. ಇವಾಗ ಏನೇನು ತಗೊಂಡಿದ್ಯಾ?
ಈ ಈ ಕಪ್ಪಲ್ಲಿ ನಾಲ್ಕು ಕಪ್ಪು ಅಕ್ಕಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ.
ಅಕ್ಕಿ ಹಿಟ್ಟು ನಾಲ್ಕು ಕಪ್ಪು,
ನಾಲ್ಕು ಕಪ್ ಅಕ್ಕಿ ಹಿಟ್ಟು ತೊಗೊಂಡ್ರೆ ಚಿರೋಟಿ ರವೆ ಒಂದು ಕಪ್ ತೊಗೋಬೇಕು. ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ಪು ಕಡಲೆಕಾಯಿ ಬೀಜ, ಒಂದು ಕಪ್ಪು ಹುರ್ಗಡ್ಲೆ, ಇಷ್ಟು ಸಾಮಗ್ರಿ.
ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಆಮೇಲೆ
ಹುರ್ಗಡ್ಲೆ ಒಂದು ಕಪ್ಪು, ತುಪ್ಪ, ಒಂದು ಹದಿನೈದು ಒಣಮೆಣ್ಸಿನ್ಕಾಯಿ, ಅಚ್ಚ ಖಾರದ ಪುಡಿ
ಎಷ್ಟು ಸ್ಪೂನು?
ಎರಡು ಸ್ಪೂನು. ಅಂದರೆ ಇದನ್ನು ಹಾಕ್ಕೊಂಡಿರ್ತೀವಲ್ಲ, ಅದು ಖಾರ ನೋಡ್ಕೊಂಡು ಹಾಕಿದ್ರೆ ಸರಿ ಹೋಗುತ್ತೆ. ಇದು ಒಣ ಕೊಬ್ಬರಿ ಒಂದು ಅರ್ಧ ಕಪ್ಪಷ್ಟು, ಕರ್ಬೇವಿನ ಸೊಪ್ಪು ಒಂದು ಮುಷ್ಟಿಯಷ್ಟು, ಎಳ್ಳು ಒಂದಿಷ್ಟು, ಒಂದೆರಡು ಸ್ಪೂನಷ್ಟು,
ಒಂದೆರಡು ಸ್ಪೂನಷ್ಟು ಎಳ್ಳು. ಸೊ ಇವಾಗ ಇದನ್ನೆಲ್ಲ ಡ್ರೈ ರೋಸ್ಟ್ ಮಾಡ್ಕೋತಾಳೆ, ನೋಡೋಣ ಬನ್ನಿ. ಇವಾಗ ಇದನ್ನು ತುಂಬ ಹೊತ್ತು ಫ್ರೈ ಮಾಡಬೇಕಾ?
ಒಂದು ಒಂದೆರಡು ನಿಮಿಷ ಅಷ್ಟೆ ಬಿಸಿ.
ಸೊ ಫ್ರೆಂಡ್ಸ್, ಏನಂದರೆ ಈ ಚಿರೋಟಿ ರವೆನ ತುಂಬ ಹೊತ್ತು ಹುರಿಯಂಗಿಲ್ಲ, ಒಂದೆರಡು ನಿಮಿಷ ಬೆಚ್ಚಗೆ ಮಾಡಿಕೊಂಡ್ರೆ ಸಾಕಂತೆ. ಸೊ ಇದನ್ನು ಈಗ ಹಾಕ್ಕೋತಾ ಇದ್ದಾಳೆ. ಇವಾಗ ಹುರ್ಕೊಂಡಿದ್ದಾಗಿದೆ, ಒಂದೆರಡು ನಿಮಿಷ ಬೆಚ್ಚಗೆ ಮಾಡಿಕೊಂಡು ಈಗ
ಇದು ಒಂದು ಅರ್ಧ ಅಷ್ಟೇ ಸಾಕು.
ಒಂದು ಮೈದಾ ಹಿಟ್ಟನ್ನು ಕೂಡ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಸೊ ಮೈದಾನು ಕೂಡ ಬೆಚ್ಚಗೆ ಮಾಡಿಕೊಂಡು ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀವಿ.
ಈಗ ಕಡಲೆ ಬೀಜ ಹುರ್ಕೊಳ್ಳೋಣ.
ಕಡಲೆ ಬೀಜನೂ ಕೂಡ ಸ್ವಲ್ಪ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಇವಾಗ ಒಣಮೆಣ್ಸಿಕಾಯಿನ ಡ್ರೈ ರೋಸ್ಟ್ ಮಾಡ್ಕೋಬೇಕು ಇದನ್ನು ಕೂಡ. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸದ್ಯಕ್ಕೆ ಸಾಕು, ಈ ಅಳತೆಗೆ ಇಷ್ಟು ಸಾಕು.
ಸೊ ಇಲ್ಲಿ ಕಡಲೆ ಬೀಜನ ಡ್ರೈ ರೋಸ್ಟ್ ಮಾಡಿಕೊಂಡು ಈ ಥರ ಸಿಪ್ಪೆ ತೆಗೆದಿಟ್ಕೋಬೇಕು.
ಸೊ ಡ್ರೈ ರೋಸ್ಟ್ ಮಾಡ್ಕೊಂಡಿರೋಂಥ ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಹಾಗೆಯೇ ಕಡಲೆ ಬೀಜ, ಇದೆಲ್ಲನೂ ತರಿ ತರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಈ ಕಡಲೆನ ಹುರ್ಕೊಳ್ಳೋಂಗಿಲ್ಲ, ಹಾಗೆ ಹಾಕೋದಷ್ಟೆ. ಮತ್ತು ಎಳ್ಳನ್ನು ಕೂಡ ಹುರಿಯಂಗಿಲ್ಲ. ಇವಾಗ ಏನು ರುಬ್ಕೊಂಡಿದ್ದೀವಿ ಅದನ್ನು ಅಕ್ಕಿ ಹಿಟ್ಟು ಜೊತೆ ಮಿಕ್ಸ್ ಮಾಡಿದ್ವಿ. ಇಷ್ಟು ತರಿ ತರಿ ಆದರೆ ಸಾಕು.
ಇದು ಕಡಲೆ ಮತ್ತು ಹುರ್ಗಡ್ಲೆ ಮತ್ತು ಕಡಲೆ ಬೀಜನ ಪೌಡ್ರು ಮಾಡಿ, ತುಂಬ ಫೈನ್ ಪೌಡ್ರಲ್ಲ, ಈ ಥರ ತರಿ ತರಿಯಾಗಿ ಮಾಡಿ ಇವಾಗ ಅಕ್ಕಿ ಹಿಟ್ಟು ಜೊತೆ ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇರೋದು.
ಇವಾಗ ಇದ್ರ ಜೊತೆ ನಾವು ಬೆಚ್ಚಗೆ ಮಾಡ್ಕೊಂಡಿರುವಂಥ ಚಿರೋಟಿ ರವೆ ಮತ್ತು ಮೈದಾ ಹಿಟ್ಟನ್ನು ಕೂಡ ಇದ್ರ ಜೊತೆ ಸೇರಿಸ್ಕೊ.
ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೋತಿದ್ದಾಳೆ,
ಎರಡು ಸ್ಪೂನ್ ಬಿಳಿ ಎಳ್ಳು,
ಚೆನ್ನಾಗಿ ಈ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಎಲ್ಲ ಮಿಶ್ರಣನ.
ಉಪ್ಪು. ಇವಾಗ ಬಿಸಿ ಮಾಡಿರುವಂಥ ಒಂದು ಮೂರು ಸ್ಪೂನಷ್ಟು ತುಪ್ಪ, ಅದೇ ಅಳತೆಯಲ್ಲಿ ಒಂದು ಮೂರು ಸ್ಪೂನು ಅಡುಗೆ ಎಣ್ಣೆ, ರಿಫೈನ್ಡ್ ಆಯಿಲ್ನ ಯೂಸ್ ಮಾಡಿದ್ದೀವಿ ಇಲ್ಲಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು, ಎಲ್ಲ ಮಿಶ್ರಣನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಈ ಥರ
ಹಿಂಗೆ ಉಂಡೆ ಬಂದರೆ ಅಳತೆ ಕರೆಕ್ಟಾಗಿದೆ ಅಂತ.
ಆ ಥರ ನಮಗೆ ಮುದ್ದೆ ಥರ ಬರಬೇಕು ಕೈಗೆ. ಅಂದರೆ ನೀರೇನು ಆ್ಯಡ್ ಮಾಡಿಲ್ಲ, ಎಣ್ಣೆ ತುಪ್ಪ. ನಮಗೆ ಈ ಥರ ಉಂಡೆ ಕಟ್ಟಿದ್ರೆ ಈ ಥರ ಬರಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಆ್ಯಡ್ ಮಾಡಿಕೊಂಡು ಒಂದು ಹದವಾಗಿ ಕಲಿಸ್ಕೋತಾ ಬರಬೇಕು. ಈ ಥರ ನೀಟಾಗಿ ಒಂದೇ ಸಲ ಜಾಸ್ತಿ ನೀರನ್ನು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾವು ಚಪಾತಿ ಹಿಟ್ಟನ್ನು ಅದಕ್ಕೆ ಕಲಿಸ್ಕೋಬೇಕು. ಸೊ ನೋಡ್ತಾ ಇರ್ಬೋದು ನೀವು, ಈ ಥರ ಈ ಅದಕ್ಕೆ ಬರಬೇಕು ನಿಪ್ಪಟ್ಟನ್ನ ಹಿಟ್ಟನ್ನು ಕಲಿಸಿದಾಗ. ಎಸ್, ಇವಾಗ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ನಿಪ್ಪಟ್ಟನ್ನ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇವಾಗ ಇದನ್ನು ಸಣ್ಣ ಸಣ್ಣದಾಗಿ ಸಣ್ಣ ಸಣ್ಣ ನಿಪ್ಪಟ್ಟು, ನಮ್ಗೆ ಯಾವ ಸೈಜ್ ಬೇಕು ಆ ಸೈಜ್ಗೆ ನಿಪ್ಪಟ್ಟುಗಳನ್ನು ಮಾಡಿಕೊಂಡು ಎಣ್ಣೆಯಲ್ಲಿ ಕರಿಬೇಕು. ಎಣ್ಣೆ ಕಾಯೋಕೆ ಇಟ್ಟಿದ್ದೀವಿ. ಇವಾಗ ಈ ಎಣ್ಣೆ ಚೆನ್ನಾಗಿ ಸ್ವಲ್ಪ ಕಾದ ನಂತರ ನಿಪ್ಪಟ್ಟುಗಳನ್ನು ತಟ್ಟಿ ಎಣ್ಣೆ ಒಳಗೆ ಕರಿಯೋದಷ್ಟೇ. ಈ ಥರ ಒಂದು ಆಯಿಲ್ ಕವರ್ ತೊಗೊಂಡು ಇದಕ್ಕೆ ಎಣ್ಣೆನ ಗ್ರೀಸ್ ಮಾಡ್ಕೊಳ್ಳೋಣ ಫಸ್ಟು. ಅದಾದ ನಂತರ ಅದರ ಮೇಲೆ ನಿಪ್ಪಟ್ಟುಗಳನ್ನು ಸಣ್ಣ ಸಣ್ಣದಾಗಿ ತಟ್ಕೊಳ್ಳೋದು. ನೀವು ಬಟರ್ ಪೇಪರು ಅಥವಾ ರೋಟಿ ಇದು ಕವರ್ ಬರುತ್ತಲ್ಲ, ಆ ಥರದ್ದು ಯಾವುದಾದ್ರೂ ತೊಗೋಬೋದು. ಈ ಥರ ಒಂದು ಬಾಕ್ಸ್ದು ಒಂದು ಕ್ಯಾಪಿಂದ ನೀಟಾಗಿ ನಮಗೆ ರೌಂಡ್ ಶೇಪ್ ಬರಬೇಕಲ್ಲ, ಸೊ ಈ ಥರ ನಿಪ್ಪಟ್ಟನ್ನು ತಟ್ಕೋಬೇಕು. ಇಲ್ಲಾಂದರೆ ನಾವು ಒಂದು ದೊಡ್ಡ ಚಪಾತಿ ಅದಕ್ಕೆ ಅದನ್ನು ತಟ್ಕೊಂಡು ಒಟ್ಟಿಗೆ ಒಂದೆರಡು ಮೂರು ನಿಪ್ಪಟ್ಟುಗಳನ್ನು ನಾವು ಮಾಡ್ಕೋಬೋದು. ಈ ಥರ ಈ ಬಾಕ್ಸ್ದು ಕ್ಯಾಪಿಂದ ಈ ಥರ ಪ್ರೆಸ್ ಮಾಡೋದ್ರ ಮೂಲಕ ನಿಪ್ಪಟ್ಟುಗಳನ್ನು ನಾವು ಮಾಡ್ಕೋಬೋದು.
ಎಸ್, ಇವಾಗ ಒಂದೊಂದೇ ನಿಪ್ಪಟ್ಟುಗಳನ್ನು ಎಣ್ಣೆ ಒಳಗೆ ಹಾಕ್ತಾ ಇದ್ದೀವಿ. ತುಂಬ ಜಾಸ್ತಿ ಏನು ಹಾಕೋದು ಬೇಡ, ನಾವು ಸ್ವಲ್ಪ ಮೀಡಿಯಮ್ ಸೈಜ್ ಕಡಾಯಿ ಇಟ್ಕೊಂಡಿದ್ವಿ. ಒಂದು ಮೂರಿಂದ ನಾಲ್ಕು ಹಾಕಿದ್ರೆ ಸಾಕು.
ಮತ್ತು ತುಂಬ ಹೈ ಫ್ಲೇಮ್ ಇಟ್ಕೋಬಾರ್ದು, ಲೋ ಫ್ಲೇಮಲ್ಲೇ, ತುಂಬ ಲೋ ಫ್ಲೇಮು ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಬೇಯಿಸ್ಕೋಬೇಕು. ಇಲ್ಲಾಂದರೆ ನಿಪ್ಪಟ್ಟು ಕಪ್ಪಗಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಹುಷಾರಾಗಿ ಬೇಯಿಸ್ಕೋಬೇಕು.
ಸೊ ಫ್ರೆಂಡ್ಸ್, ಇವಾಗ ಆಲ್ಮೋಸ್ಟ್ ಆಗಿದೆ. ಇವಾಗ ಇದನ್ನು ತೆಗೆದುಬಿಡ್ದ ತೆಗಿತಾ ಇದ್ದೀವಿ. ಚೆನ್ನಾಗಿ ಒಂದು ಹದವಾಗಿ ನಿಪ್ಪಟ್ಟುಗಳು ಬೆಂದಿದೆ, ನೋಡ್ಬೋದು. ಇಷ್ಟು ಹದವಾಗಿ ನಿಪ್ಪಟ್ಟನ್ನು ಬೇಯಿಸ್ಕೊಂಡ್ರೆ ಸಾಕು. ಗರಿ ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ಸೊ ನೋಡ್ತಾ ಇರ್ಬೋದು, ಇಷ್ಟು ಚೆನ್ನಾಗಿ ರೌಂಡ್ ಶೇಪು ಸ್ವಲ್ಪನೂ ಇದಾಗ್ದೇನೆ ನೀಟಾಗಿ ಬಂದಿದೆ. ಸೊ ಗರಿ ಗರಿಯಾದ ನಿಪ್ಪಟ್ಟು ರೆಡಿಯಾಗಿದೆ. ಫ್ರೆಂಡ್ಸ್, ನಾವು ನಿಮಗೆ ಏನು ಅಳತೆ ತೋರಿಸಿದ್ವಿ ಆ ಅಳತೆ ಅಷ್ಟರಲ್ಲಿ ನಮಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ನಿಪ್ಪಟ್ಟುಗಳು ಆಗುತ್ತೆ. ನೋಡ್ತಾ ಇರ್ಬೋದು. ಇಷ್ಟು ದೊಡ್ಡದಾಗಿ ನಿಪ್ಪಟ್ಟನ್ನ ಮಾಡಿಕೊಂಡ್ರೆ ಒಂದು ಮೂವತ್ತು ನಿಪ್ಪಟ್ಟುಗಳಾಗುತ್ತೆ. ನೀವು ಎಷ್ಟು ಎಷ್ಟಗಲ ಬೇಕೋ ಅಷ್ಟು ಮಾಡ್ಕೋಬೋದು. ಸೊ ಇಷ್ಟು ನಿಪ್ಪಟ್ಟುಗಳು ಇವಾಗ ರೆಡಿಯಾಗಿದೆ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು ಮನೇಲೆ.
ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲದಕ್ಕಿಂತ ಮೊದಲನೇದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. Thank you.